ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ AUTO RAMANNA. ನೋಡಿ, ನಾನು ನಿದ್ದೆ ಬಂದು ಮಲಗಿದ್ದೆ. ಆವಾಗ ಒಂದು ಟೈರ್ ಪಂಚರ್ ಆಗಿದೆ. ಆದರೆ ಈ ರಾತ್ರಿ ಹೊತ್ತಿನಲ್ಲಿ ಯಾರೂ ಸಿಕ್ಕಲ್ಲ. ಸಿಕ್ಕಲಿಲ್ದಾಗ ನಾವು ಯಾವುದಕ್ಕೂ ಎದೆಗುಂದಬಾರ್ದು. ನೋಡಿ, ನಾನೊಬ್ಬನೇ ಈ ಆಟೋನ ಎತ್ತಿದೆ. ನೋಡಿ, ಎತ್ತಿ ಯಾವ ಥರ ಬಿಟ್ಟಿದ್ದೀನಿ ನೋಡಿ. ಈ ಥರ ಎತ್ತಿ ಬಿಟ್ಬಿಡ್ಬೇಕು. ಆವಾಗ ಆಟೋ ಏನಾಗಲ್ಲ. ಆಮೇಲೆ ನಾವು ನೋಡಿ ಈ ಥರ ಟೈರ್ನ ನಾವು ಈ ಥರ ಆಮೇಲೆ ಚೇಂಜ್ ಮಾಡ್ಕೋಬೋದು. ನೋಡಿ, ಚೇಂಜ್ ಮಾಡಿಕೊಂಡು ನಾವು ಬೇರೆ ಸ್ಟೆಪ್ನಿ ಬದಲಾಯಿಸ್ಬೋದು. ನೋಡಿ, ಸ್ಟೆಪ್ನಿ ಬದಲಾಯಿಸ್ತೀನಿ. ಈ ಥರ ನಾವು ಒಬ್ಬರೇ ಚೇಂಜ್ ಮಾಡ್ಬೋದು, ಏನು ತೊಂದರೆ ಇಲ್ಲ. ನೋಡಿ, ಕೆಲವ್ರು ಹೇಳ್ತಾರೆ ಸ್ಟೆಪ್ನಿ ಚೇಂಜ್ ಮಾಡ್ಬೇಕಾದ್ರೆ ಯಾರೂ ಹೆಲ್ಪ್ ಮಾಡಲ್ಲ ಹಂಗೆ ಹಿಂಗೆ ಅಂತಾರೆ. ಹೆಲ್ಪ್ ಏನು ಬೇಕಾಗಿಲ್ಲ. ಈ ಥರ ಎತ್ಬಿಟ್ರೆ ಅದೇ ಹಿಂದಕ್ಕೆ ಹೋಗುತ್ತೆ. ಹಿಂದಕ್ಕೆ ಹೋದಾಗ ನಾವು ಆರಾಮಾಗಿ ಸ್ಟೆಪ್ನಿ ಬದಲಾಯಿಸ್ಬೋದು. ಈ ಥರ ರಾತ್ರಿ ಹೊತ್ತಿನಲ್ಲಿ ಈ ಥರ ಏನಾದ್ರು ಪ್ರಾಬ್ಲಮ್ ಆದರೆ ನಾವೇ ಎತ್ತಿ ಚೇಂಜ್ ಮಾಡ್ಬೋದು. ಯಾರು ಬರಲಿಲ್ಲ ಅಂದರೆ ಪರವಾಗಿಲ್ಲ. ಹಾಂ, ಯಾಕಂದರೆ ರಾತ್ರಿ ಹೊತ್ತಿನಲ್ಲಿ ಒಂದೊಂದು ಸರ್ತಿ ನಮಗೆ ಈ ಥರ ಆಗೋದು ಇರುತ್ತೆ. ಅಲ್ಲಿ ಇಲ್ಲಿ ಹೋದಾಗ ಪಂಚರ್ ಆಗುತ್ತೆ. ಪಂಚರ್ ಆದಾಗ ಗಾಡಿ ಕೆಲವ್ರು ನಿಲ್ಲಿಸ್ಬಿಡ್ತಾರೆ, ಏನಪ್ಪ ಮಾಡೋದು ಅಂತ ಆತಂಕ ತಗೊಳ್ತಾರೆ. ಅಂಥ ಸಮಯದಲ್ಲಿ ಆತಂಕ ತಗೊಳ್ಳೋಂಥ ವಿಷಯ ಏನಿಲ್ಲ. ಆರಾಮಾಗಿ ನಾವು ಎತ್ಬಿಟ್ಟು ಈ ಥರ ಚೇಂಜ್ ಮಾಡ್ಬೋದು. ನೋಡಿ, ಆಯಿತು ಸ್ನೇಹಿತರೆ, ನೋಡಿ. ಆಯಿತು. ಓ ಓ, ಇದು ಹಾಕೋದು ಮರ್ತುಬಿಟ್ಟೆ. ಬೆಳಿಗ್ಗೆ ಇದು ಪಂಚರ್ ಹಾಕಿದಾಗ ಹಾಕ್ಬೋದು, ಏನು ತೊಂದರೆ ಇಲ್ಲ. ಮತ್ತೆ ಬಿಚ್ಚಕ್ಕೆ ಹೋದರೆ ಮತ್ತೆ ಟೈಮ್ ಹಿಡಿಯುತ್ತೆ. ಈ ಥರ ಚೇಂಜ್ ಮಾಡ್ಬೋದು. ಯಾವುದೇ ಕಾರಣಕ್ಕೂ ಒಬ್ಬರೇ ಎತ್ಬಿಟ್ಟು ಚೇಂಜ್ ಮಾಡ್ಬೋದು. ನೋಡಿ, ನಾನು ಒಬ್ಬನೇ ಆಟೋ ಎತ್ತಿದೆ, ಇಳಿಸ್ದೆ. ಹ್ಞೂ ಹ್ಞೂ ನೋಡಿ, ಇಷ್ಟೇ ಇಷ್ಟೇ ಇಷ್ಟೇ. ನೋಡಿ, ಈ ಥರ ಇಳಿಸ್ಬೋದು.